ಸರ್ಕಾರದ ಅಧಿಕಾರಿಗಳಿಗೆ ಸಂಬಳ ಕೊಡಲಿಕ್ಕೆ ದುಡ್ಡಿಲ್ಲ. ಅವತ್ತು ನಾನು ಅಧಿಕಾರ ವಹಿಸ್ಕೊಂಡು ಪುಣ್ಯ ಈ ಸಭೆಯಲ್ಲಿ ಈ ಸ್ಟ್ಯಾಚ್ಯೂ ಇನಾಗ್ರೇಟ್ ಮಾಡೋದಿರಲಿ, ಒಂದು ರಾಜಕೀಯ ಪಕ್ಷವನ್ನ ಉಳಿಸ್ತಕ್ಕಂಥ ಶಕ್ತಿ ಇವತ್ತು ಯಾರಿಗಾದ್ರೂ ಇದ್ರೆ ಇಲ್ಲಿ ಕೂತಿದ್ದೀರಿ ನೀವು, ನನ್ನ ತಂದೆ ತಾಯಿಗಳು, ನನ್ನ ಹಿರಿಯರು, ನನ್ನ ಯುವಕರು, ನೀವು ಈ ಪಕ್ಷ ಉಳಿಸಿ. ಎಲ್ಲಿದೆ ಕಾಂಗ್ರೆಸ್? ಕರ್ನಾಟಕ, ತೆಲಂಗಾಣ, ಹಿಮಾಚಲ್ ಪ್ರದೇಶ್, ಮೂರು ರಾಜ್ಯಗಳಲ್ಲಿ ಏನೋ ಮೆರೀತಾ ಇತ್ತು ಆ ಕಾಂಗ್ರೆಸ್. ಮೂರೇ ರಾಜ್ಯ. ಕರಿಯಮ್ಮನು ಬರ್ತಾರೆ ನಮ್ಮ ಜೊತೆಗೆ, ನಮ್ಮ ಶರಣಗೌಡರು ಬರ್ತಾರೆ. ಏನು ಜೆ ಡಿ ಎಸ್ನ ಎಲ್ಲ ಎಮ್ ಎಲ್ ಎಗಳು ನಮ್ಮ ಜೊತೆಗೆ ಬರ್ತಾರೆ. ಮಹಾನಾಯಕ ದುಡ್ಡು, ರಾಜ್ಯದ ಬೊಕ್ಕಸ ದುಡ್ಡು. ಮೊನ್ನೆ ಪೇಪರ್ ಓದಿ ನೀವು, ಬೆಂಗಳೂರಿನ ನಗರ ಪಾಲಿಕೆಯ ಗುಮಾಸ್ತರುಗಳಿಗೆ ಸಂಬಳ ಕೊಡೋಕೆ ದುಡ್ಡಿಲ್ಲ. ಅಯ್ಯೋ, ಇವರು ಒಬ್ಬೊಬ್ಬ ಕುಮಾರಸ್ವಾಮಿ ಪಂಚರತ್ನ ಕಾರ್ಯಕ್ರಮ, ಜಲಧಾರೆ ಕಾರ್ಯಕ್ರಮ, ನಮ್ಮ ರಾಜ್ಯದ ಎಲ್ಲ ನೀರನ್ನು ಹಿಡಿದು ಪ್ರತಿಯೊಬ್ಬರಿಗೂ ನೀರು ಕೊಡಬೇಕು ಅನ್ನುವ ಉತ್ಕಟಾಂಕ್ಷೆ. ಕೇವಲ ಗ್ಯಾರಂಟಿ ಮೂರು ನಾಲ್ಕು ಬರೀ ಗ್ಯಾರಂಟಿ. ಇವತ್ತು ಸಂಬಳ ಕೊಡೋಕ್ಕೆ ದುಡ್ಡು. ನಾನು ಹೇಳೋದಲ್ಲ, ಅವರ ಪಕ್ಷದ ಶಾಸಕರು ಹೇಳ್ತಾರೆ.
Kumaraswamy ಅವರು ಇಪ್ಪತ್ತೆಂಟು ಸಾವಿರ ಕೋಟಿ ಸಾಲವನ್ನು ರಾತ್ರಿ ಒಂದು ಗಂಟೆ ಎರಡು ಗಂಟೆ ಜಲಧಾರೆ ಜಲಧಾರೆ ಪಂಚಾಯತ್ ಪ್ರತಿ ಪಂಚಾಯತಿಗೆ ಏನು ಮಾಡು. ದಯಮಾಡಿ ದೇವೇಗೌಡ ಸ್ಟ್ಯಾಚು ಇನಾಗ್ರೇಟ್ ಮಾಡ್ದ. ನೋ ನೋ, ಮತ್ತೆ ಬರ್ತೇನೆ. ನಾಯಕ್ ಸಮಾಜಕ್ಕೆ ರಿಸರ್ವೇಶನ್ ತಂದರು ತಂದರು ನಮ್ಮ ಜೊತೆ ಇದ್ದಾರೋ ಇಲ್ಲೋ ಪ್ರಶ್ನೆ ಅಲ್ಲ. ಹೆಣ್ಣು ಮಕ್ಕಳಿಗೆ ರಿಸರ್ವೇಶನ್ ಯಾರು ನಿಮಗೆ ಹೇಳಿ, ಯಾರು ಕೊಟ್ಟವರು ಹೇಳಿ ನಮ್ಮ ತಾಯಲ್ಲಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.